ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿಯೊಳಗೆ ಬಿದ್ದಾಗ ಬೀಳಬಾರ್ದಾಗಿತ್ತು. ಅವಾಗ ನಾನು ಸುಮ್ಮ ಕೂಡಿಲ್ಲ. ಈ ಇಪ್ಪತ್ತ ಒಂದು ವರ್ಷದಿಂದ ಇದನ್ನ ಮಾಡೀನಿ. ಎರಡು ಸಾವಿರದ ನಾಲ್ಕರೊಳಗೆ ಇಡೀ ರಾಜ್ಯದ ಮತದಾರ ಪಟ್ಟಿಯನ್ನು ಪುನರ್ವಿಮರ್ಶೆ ಮಾಡ್ಲಿಕ್ಕೆ ಹಚ್ಚಿದ್ರೆ ನಮ್ಮಲ್ಲಿ ಶಿವಶೈಲಂ ಅಂತ I S ಅಧಿಕಾರಿ ಬಂದಿದ್ರು ಬಾಗಲಕೋಟೆ ಜಿಲ್ಲೆಗೆ. ಅವಾಗ ಬೀಳಗಿ ಕ್ಷೇತ್ರದಿಂದ ಮೂವತ್ತೈದು ಸಾವಿರದ ನಾಲ್ಕುನೂರು ಕೊಟ್ಟಿ ಓಟುಗಳು ಡಿಲೀಟ್ ಆಗಿದಾವ. ಇವತ್ತಿಗೂ ಬಾಗಲಕೋಟೆ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಸೇಫ್ ಆಗಿ ಟ್ರೆಜರಿ ಒಳಗೆ ಅದಾವ, ಯಾವ ಡಿಲೀಟ್ ಆಗದೆ. ಇದು ಯಾಕೆ ಪ್ರಜಾಪ್ರಭುತ್ವ ಯಾಕೆ ಮಾಡ್ಬೇಕು? ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ಮತದಾರ ತಮಗೆ ಯಾರು ಹೋ ತಿಳಿತದ ಅವ್ರು ಓಟ್ ಹಾಕ್ತಾರೆ, ಯಾರು ಆರಿಸಿ ಬರ್ತಾರೋ ಅವ್ರು ಆಡಳಿತ ಮಾಡಬೇಕು. ಮೋಸದ ಮುಖಾಂತರ ನಾವು ಎಷ್ಟು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಈಗ ಎಲ್ಲ ಊರಿನ ಹೊರಗೆ ಬರ್ತಾ ಇದೆ. ನೋಡೋಣ ಏನು ಸುಪ್ರೀಂ ಕೋರ್ಟ್ನವರಿಗೆ, ಎಲೆಕ್ಷನ್ ಕಮಿಷನ್ದವ್ರು ಏನು ಕೊಡ್ತಾರೆ, ಆಧಾರ ಕೊಡ್ತಾರೆ. ಪ್ರತಿಯೊಂದು ಓಟಿನ ಆಧಾರ ಕೊಡುತ್ತೆ. ನೀ ಎದಕ್ಕೆ ಎದಕ್ಕೆ ತೆಗೆದ್ರಿ, ಅದನ್ನ ಸತ್ತಾರು ತೆಗೆದು ಅಂತ ಹೇಳಿದರು. ಯಾಕಂದ್ರೆ ಗ್ರಾಮ ಪಂಚಾಯತಿಯವರು ಬೇಕತ್ತಾರೆ ತಿಳ್ಕೊಬೇಡಿ. ಗ್ರಾಮ ಪಂಚಾಯತಿಯವರು ಆ ಪಿ ಡಿ ಒನ ಕೈ ಚೀಲ ಹಿಡ್ಲಕತ್ತಿದ್ದೀವಿ. ಇದು ನಮ್ಮ ದುರ್ದೈವ. ಅವ ನಿಮ್ಮ ಕೈ ಕೆಳಗಿನ ಅಧಿಕಾರಿ ಅವ. ನೀವೇನು ಗ್ರಾಮ ಪಂಚಾಯತಿ ಮೀಟಿಂಗ್ ಮಾಡಿ ಠರಾವ್ ಮಾಡಿ ಇಂಥ ಕೆಲಸ ಮಾಡ್ಬೇಕಂತ ನಿರ್ಣಯ ಮಾಡ್ತೀರಿ, ಅದನ್ನ ಇಂಪ್ಲಿಮೆಂಟ್ ಮಾಡೋ ಜವಾಬ್ದಾರಿ ಒಂದು. ಅದನ್ನ ಬಿಡ್ತೀರಿ. ಪಿ ಡಿ ಒ ಸಾಹೇಬ್ರು ಕೆಲವು ಮಂದಿ ಏನು ಮಾಡ್ತಾರೆ, ಗ್ರಾಮ ಪಂಚಾಯತಿ ಹೋಗ್ತಾರ, ಹೋಗಿ ನಮ್ಮ ಪಾಲೇನ್ರಪ್ಪ, ಏನು ಬಂದೈತಿ, ಏನು ಕೊಡ್ತೀರಿ ಅಂತ ಕೇಳೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಹಿಂಗಾಗಿ ಗ್ರಾಮ ಪಂಚಾಯತಿ ಕೆಲಸಗಳು ಆಗ್ತಾ ಇಲ್ಲ. ಇದ್ರ ಜೊತೆಗೆ ಸಹಕಾರಿ ಸಂಘಗಳು ಏನದ ನೋಡ್ರಿ, ಭಾಳ ಇದಕ್ಕಿಂತ ಹೆಚ್ಚು ಜವಾಬ್ದಾರಿ ಇದೆ. ಸಹಕಾರಿ ಸಂಘದೊಳಗೆ ಈಗೇನು ಕೂಡಲಿ ಅವರ ಅಧ್ಯಕ್ಷರಾಗಿದ್ದಾರೆ, ಗ್ರಾಮ ಪಂಚಾಯತಿಗಳ ಅಸ್ತಿತ್ವದೊಳಗದಾವ, ಕೆಲಸದೊಳಗೆ ನಿರ್ವೀರ್ಯ ಆಗಿದೆ. ಗ್ರಾಮ ಪಂಚಾಯತ್ ಸದಸ್ಯರು ಮಾಡೋದಿಲ್ಲ, ಅಧಿಕಾರಿಗಳು ಸಹಿತ ಸ್ವಲ್ಪ ಅವರಿಗೆ ಬಿಸಿ ಚಾಟಿ ತಪ್ಪಿಸಿ ಮುಟ್ಸಿದ್ರಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ನರೇಗಾ ಯೋಜನೆ ಅನ್ನುವಂಥದ್ದು ಯೋಜನೆ ಬೇಕಾದಷ್ಟು ಅಭಿವೃದ್ಧಿ ಮಾಡ್ಕೋಬೋದು. ನಿಮ್ಮೂರೊಳಗಿನ ಸಿ ಸಿ ರಸ್ತೆ, ಹೊಲಕ್ಕೆ ಹೋಗೋ ರಸ್ತೆ, ಶಾಲಾ ಕಟ್ಟಡ, ಅಂಗನವಾಡಿ ಕಟ್ಟಡ, ಆನಂತರ ಬಿಸಿ ಊಟದ ಕೋಣೆ, ಇವೆಲ್ಲರೂ ನಿಮ್ಮ ಊರೊಳಗೆ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ಕುಡಿಯುವ ನೀರಿನ ವ್ಯವಸ್ಥೆ ಯಾರೂ ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಕಾರಣ ಐತೆ ಅದಕ್ಕೆ. ಏನು ಕಾರಣ ಐತಂದ್ರೆ, ಯಾರು ಜಾಬ್ ಕಾರ್ಡ್ ತಗೋತಾರ ಮಾಡ್ತಾರ, ಅವ್ರು ರೊಕ್ಕ ಕೊಡಂಗಿಲ್ಲ ಅನ್ನುವಂಥದ್ದು ಒಂದು. ಹಿಂಗಾಗಿ ಯಾರೂ ಅಭಿವೃದ್ಧಿ ಮಾಡಲಿಕ್ಕೆ ಅಧಿಕಾರಿಗಳು ಹೆದರ್ಲಿಕ್ಕೆ ಹತ್ತಿದ್ದಾರೆ, ಪಿ ಡಿ ಒಗಳು ಹೆದರ್ಲಿಕ್ಕೆ ಹತ್ತಿದ್ದಾರೆ. ಗ್ರಾಮ ಪಂಚಾಯತ್ ಅದಕ್ಕೆ ಹಾದಿದೆ.
ಒಂದು ಉದಾಹರಣೆ ಹೇಳ್ತೇನೆ ನಿಮ್ಗೆ. ಇದೊಂದು ಓಣಿ ಒಳಗೆ ಸಿ ಸಿ ರಸ್ತೆ ಮಾಡ್ಬೇಕಂದ್ರೆ ಆಜು ಬಾಜು ಮನೆ ಏನದ ಅವ್ರು ನಾವು ಜಾಬ್ ಕಾರ್ಡ್ ಹೋಲ್ಡರ್ ಮಾಡ್ಬೇಕು. ಜಾಬ್ ಕಾರ್ಡ್ ಹೋಲ್ಡರ್ ನನಗೂ ಆಗ್ಲಕ್ಕೆ ಬರ್ತೈತಿ, ಮೇಯವ್ರಿಗೆ ಆಗ್ಲಕ್ಕೆ ಬರ್ತೈತಿ, ನಿಮ್ಮೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಕಿ ಬರ್ತೈತಿ, ಪಿ ಕೆ ಪಿ ಎಸ್ ಅಧ್ಯಕ್ಷರು ಹಾಕಿ ಬರ್ತೈತಿ. ಅದನ್ನ ಯಾರು ಜವಾಬ್ದಾರಿ ತಗೊಳಕ್ತಾ ಇರಲಿಲ್ಲ. ಇಲ್ಲಿ ಆಜು ಬಾಜು ಮನೆಯವರು ಜಾಬ್ ಕಾರ್ಡ್ ಹೋಲ್ಡರ್ ಮಾಡ್ರಿ, ನಿಮ್ಗೆ ಒಂದು ಕರೆದು ಮೀಟಿಂಗ್ ಮಾಡ್ರಿ, ಇಲ್ಲ ನಾವು ಸಿ ಸಿ ರಸ್ತೆ ಮಾಡ್ಬೇಕಂತ ಮಾಡೀವಿ, ನಾವು ಜಾಬ್ ಕಾರ್ಡ್ ಮಾಡಿದ್ರೆ ನೀವು ರೊಕ್ಕ ಹೊಳ್ಳಿ ಕೊಡ್ತೀರೋ ಇಲ್ಲೋ ಅದನ್ನ ಚರ್ಚೆ ಮಾಡಿ ಅವಾಗ ನೀವು ಕೆಲಸಕ್ಕೆ ಕೈ ಹಾಕಿದ್ರೆ ನಿಶ್ಚಿತವಾಗಿ ಆಗ್ತದೆ. ಇವನ್ ಹೊಲಕ್ಕೆ ಹೋಗೋ ರಸ್ತೆ, ಹೊಲಕ್ಕೆ ಹೋಗೋ ರಸ್ತೆ ಯಾವ ಭೂಮಿಗೆ ಸಂಬಂಧ ಇದೆ.